ಪೂರ್ಣಾವಧಿ ಸಿ ಎಂ ಆಗಿ ಮುಂದುವರಿತಾರ ಅಂತ.
ಅನುಮಾನ ಇದೆಯಾ?
ಅಲ್ಲ, ಬದಲಾವಣೆ ಹಗರಣ ಡೀಸೆಲ್ ಬೆಲೆ ಎಲ್ಲ ತಲಕ ಹಾಕೊಂಡಿದ್ದಾರೆ.
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ, ಬಿ ಜೆ ಪಿ ಪಕ್ಷದಲ್ಲಿ, ಎರಡು ಪಕ್ಷನೂ ಅಷ್ಟೇ ಹೈಕಮಾಂಡ್ ಇದೆ. ಹೈಕಮಾಂಡು ಬಿ ಜೆ ಪಿನಲ್ಲೂ ಸ್ಟ್ರಾಂಗ್ ಇದೆ, ಕಾಂಗ್ರೆಸ್ನಲ್ಲೂ ಸ್ಟ್ರಾಂಗ್ ಇದೆ.
J D S
J D S high command ಎಲ್ಲ ಪದ್ಮನಾಭ ನಗರದಲ್ಲಿದೆ. ಅದರಿಂದ ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ. ಬಿ ಜೆ ಪಿಯವ್ರು ಹೋಗ್ತಾರೆ, ಕಾಂಗ್ರೆಸ್ನವ್ರು ಹೋಗ್ತಾರೆ, ಜೆ ಡಿ ಎಸ್ನವ್ರು ಯಾರು ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ. ಇಲ್ಲೇ ಪದ್ಮನಾಭ ನಗರದಲ್ಲೇ ಇದೆ. ಅದು ಅವ್ರ ಇಷ್ಟ, ಅದು ನಮ್ಮದೇ ತಕರಾರಿಲ್ಲ ಅವ್ರದಕ್ಕೆ.
ಸ್ಟ್ರಾಂಗ್ ಇಲ್ವಾ sir high command? J D S high command strong ಇಲ್ವಾ?
ಎಲ್ಲರಿಗಿನ್ನ ಸ್ಟ್ರಾಂಗ್ ಅವರೇ ಇರೋದು. ಎರಡು ಎಂ ಪಿ ಮಾಡಿಕೊಂಡು ಕೇಂದ್ರದಲ್ಲಿ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟ್ರಿ ತೊಗೊಂಡವ್ರೆ ಸ್ಟ್ರಾಂಗ್ ಇಲ್ಲ ಅಂತ ಹೇಳೋಕ್ಕಾಗ್ತದಾ? ಅದರಿಂದ ಬಿಡಿ, ಅದು ಅವ್ರ ಸುದ್ದಿ. ಯಾಕೆಂದರೆ ದೊಡ್ಡವರು, ಮಣ್ಣಿನ ಮಕ್ಕಳು, ಅವ್ರು ಚರ್ಚೆನ ಮಾಡೋಕ್ಕೆ ಹೋಗಲ್ಲ. ಈಗ ಕೇಳಿದ್ರಲ್ಲ, ಹೈಕಮಾಂಡು ಎರಡು ಪಾರ್ಟಿಲೂ ಸ್ಟ್ರಾಂಗ್ ಇದೆ. ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಈಗ ಬಿ ಜೆ ಪಿನಲ್ಲಿ ಕಳೆದ ವರ್ಷಗಳಲ್ಲಿ ಎಷ್ಟು ಜನ ಚೀಫ್ ಮಿನಿಸ್ಟರ್ಗಳು ಬದಲಾದ್ರಪ್ಪ? ಏನೋ ಅವ್ರಾಗ ಅವ್ರು ಬಿಟ್ಕೊಟ್ಬಿಟ್ಟು ಇವ್ರು ಬರಪ್ಪ ನೀನು ಚೀಫ್ ಮಿನಿಸ್ಟರ್ ಆಗು ಅಂತ ಹೇಳಿದ್ರು. ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ ಬಿ ಜೆ ಪಿಲಿ.
ಸತೀಶ್ ಜಾರಕಿಹೊಳಿ
ಹಂಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ.
ಪೂರ್ಣಾವಧಿ ಸಿ ಎಂ ಆಗಿ ಮುಂದುವರಿತಾರ ಅಂತ.
ಅನುಮಾನ ಇದೆಯಾ?
ಅಲ್ಲ, ಬದಲಾವಣೆ ಡೀಸೆಲ್ ಬೆಲೆ ಎಲ್ಲ ತಲಕ ಹಾಕೊಂಡಿದ್ದಾರೆ.
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ, ಬಿ ಜೆ ಪಿ ಪಕ್ಷದಲ್ಲಿ, ಎರಡು ಪಕ್ಷನೂ ಅಷ್ಟೇ ಹೈಕಮಾಂಡ್ ಇದೆ. ಹೈಕಮಾಂಡು ಬಿ ಜೆ ಪಿನಲ್ಲೂ ಸ್ಟ್ರಾಂಗ್ ಇದೆ, ಕಾಂಗ್ರೆಸ್ನಲ್ಲೂ ಸ್ಟ್ರಾಂಗ್ ಇದೆ.
J D S
J D S high command ಎಲ್ಲ ಪದ್ಮನಾಭ ನಗರದಲ್ಲಿದೆ. ಅದರಿಂದ ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ. ಬಿ ಜೆ ಪಿಯವ್ರು ಹೋಗ್ತಾರೆ, ಕಾಂಗ್ರೆಸ್ನವ್ರು ಹೋಗ್ತಾರೆ, ಜೆ ಡಿ ಎಸ್ನವ್ರು ಯಾರು ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ. ಇಲ್ಲೇ ಪದ್ಮನಾಭ ನಗರದಲ್ಲೇ ಇದೆ. ಅದು ಅವ್ರ ಇಷ್ಟ, ಅದು ನಮ್ಮದೇ ತಕರಾರಿಲ್ಲ ಅವ್ರದಕ್ಕೆ.
ಸ್ಟ್ರಾಂಗ್ ಇಲ್ವಾ sir high command? J D S high command strong ಇಲ್ವಾ?
ಎಲ್ಲರಿಗಿನ್ನ ಸ್ಟ್ರಾಂಗ್ ಅವರೇ ಇರೋದು. ಎರಡು ಎಂ ಪಿ ಮಾಡಿಕೊಂಡು ಕೇಂದ್ರದಲ್ಲಿ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟ್ರಿ ತೊಗೊಂಡವ್ರೆ ಸ್ಟ್ರಾಂಗ್ ಇಲ್ಲ ಅಂತ ಹೇಳೋಕ್ಕಾಗ್ತದಾ? ಅದರಿಂದ ಬಿಡಿ, ಅದು ಅವ್ರ ಸುದ್ದಿ. ಯಾಕೆಂದರೆ ದೊಡ್ಡವರು, ಮಣ್ಣಿನ ಮಕ್ಕಳು, ಅವ್ರು ಚರ್ಚೆನ ಮಾಡೋಕ್ಕೆ ಹೋಗಲ್ಲ. ಈಗ ಕೇಳಿದ್ರಲ್ಲ, ಹೈಕಮಾಂಡು ಎರಡು ಪಾರ್ಟಿಲೂ ಸ್ಟ್ರಾಂಗ್ ಇದೆ. ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಈಗ ಬಿ ಜೆ ಪಿನಲ್ಲಿ ಕಳೆದ ವರ್ಷಗಳಲ್ಲಿ ಎಷ್ಟು ಜನ ಚೀಫ್ ಮಿನಿಸ್ಟರ್ಗಳು ಬದಲಾದ್ರಪ್ಪ? ಏನೋ ಅವ್ರಾಗ ಅವ್ರು ಬಿಟ್ಕೊಟ್ಬಿಟ್ಟು ಇವ್ರು ಬರಪ್ಪ ನೀನು ಚೀಫ್ ಮಿನಿಸ್ಟರ್ ಆಗು ಅಂತ ಹೇಳಿದ್ರು. ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ ಬಿ ಜೆ ಪಿಲಿ.
ಸತೀಶ್ ಜಾರಕಿಹೊಳಿ.
ಹಂಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ.